ತಾಲೂಕಿನ ಗದ್ದೆಹಳ್ಳ ಗ್ರಾಮದ ಇಪ್ಪತ್ನಾಲ್ಕು ವರ್ಷದ ಅವಿನಾಶ್ ಎಂಬುವ ಯುವಕ ಆನೆ ದಾಳಿಗೆ ಬಲಿಯಾಗಿದ್ದಾನೆ. ಸರಗೂರು ತಾಲೂಕು ಸಾಗರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗದ್ದೆಹಳ್ಳ ಗ್ರಾಮದ ಕಾಂತನಾಯಕ ಪುತ್ರ ಅವಿನಾಶ್ ಇಪ್ಪತ್ತೆರಡು ವರ್ಷದ ಯುವಕ ಬೆಳಿಗ್ಗೆ ಏಳು ಗಂಟೆಯ ಸಮಯದಲ್ಲಿ ಜಮೀನಿಗೆ ನೀರು ಹಾಯಿಸಲು ತೆರಳಿದ್ದ. ಮೋಟಾರ್ ಸ್ವಿಚ್ ಆನ್ ಮಾಡಿ ಮನೆಗೆ ತೆರಳುತ್ತಿದ್ದ ಸಮಯದಲ್ಲಿ ಐದು ಆನೆಗಳ ಹಿಂಡು ಮುಖಾಮುಖಿಯಾಗಿದೆ. ಈ ಸಂದರ್ಭದಲ್ಲಿ ಆನೆಗಳ ಗುಂಪು ಯುವಕನ ಮೇಲೆ ದಾಳಿ ನಡೆಸಿದ ಪರಿಣಾಮ ಯುವಕ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಅವಿನಾಶ್ನನ್ನು ಕಳೆದುಕೊಂಡ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಹನ್ನೊಂದು ಗಂಟೆಯಾದರೂ ಅಧಿಕಾರಿಗಳು ಬರದಿದ್ದ ಕಾರಣ ಗ್ರಾಮಸ್ಥರು ಅರಣ್ಯ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಅಂದರೆ ಐದು ಆನೆಗಳು ಬಂದು ದಾಳಿ ಮಾಡಿ ಅವನ್ನ ತುಳಿದು ಇವತ್ತು ಮರಣ ಮಾಡಿದ್ದಾವೆ. ನಮ್ಮ ದಿನನಿತ್ಯ ನಮ್ಮ ಹಳ್ಳಿಗಾಡಲ್ಲಿ ಚಿರತೆ ಆಗಲಿ, ಹುಲಿ ಆಗಲಿ, ಆನೆಗಳ ಹಾವಳಿ ಜಾಸ್ತಿ ಆಗಿದ್ರು ಕೂಡ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಲಿ, ಪೊಲೀಸ್ಗಾಗಲಿ ವರದಿ ಕೊಟ್ಟರು ಕೂಡ ನಮಗೆ ಯಾವುದೇ ಥರ ಅನುಕೂಲ ಇಲ್ಲ. ಹಾಗಾಗಿ ಯಾವುದೇ ಡಿಪಾರ್ಟ್ಮೆಂಟಿಂದ ನಮ್ಮ ಈ ಒಂದು ಬಡ ಕುಟುಂಬಕ್ಕೆ ಒಂದು ಸಹಾಯ ಮಾಡಿ ಒಳ್ಳೇದು ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಹೆಸ್ರು ಜಯಮ್ಮ ಅಂತ, ಗದ್ದೆ ಹಳ್ಳ. ವಿನಾಸ ಅನ್ನೋ ಹುಡುಗ ಆರು ಆರು ಗಂಟೆಗೆ ಅಷ್ಟೊತ್ತಿಗೆ ಐದುವರೆಗೆ ಕರೆಂಟ್ ಕೊಡ್ತಾರ ಅನ್ಕ ಬಂದು, ಕರೆಂಟ್ ಹಾಕಕ್ಕ ಅನ್ಕ ಬಂದು ಅಡ್ಡಾಟಿಗೆ ಸಿಕ್ಬಿಟ್ಟು ಆನ ಬಂದು ಐದು ಆನ ಬಂದು ತುಳಿದು ಕಣ್ಣು ಇಲ್ಲ, ಮೆದ್ಲು ಇಲ್ಲ ಕಣಪ್ಪ, ಎಲ್ಲ ಏನೋ ಇದಾಗ್ಬಿಟ್ಟು ಅವ್ನು ನೋಡೋಕ್ಕೆ ಆಗಲ್ಲ, ತೀರೋಗಿದೆ ಹುಡುಗ. ಕರೆಂಟ್ ಕೊಡಕ ಕರೆಂಟ್ ಹಾಕಕ್ಕ ಅನ್ಕ ಬಂದಿರೋದು ಅಷ್ಟೊತ್ತಿಗೆ ಈ ಥರ ಅನಾಹುತ ಆಗೋಗಿದೆ. ದಯವಿಟ್ಟು ಸರ್ಕಾರ ಕರೆಂಟ್ನ ರೈತರಿಗೆ ಅನುಕೂಲ ಆಗಂಗ ಬೆಳಿಗ್ಗೆ ಟೈಮ್ ಒಂದು ಹತ್ತು ಗಂಟೆಗಾದರೂ ಕೊಡಬೇಕು. ಈಗ ರಾತ್ರಿ ಟೈಮ್ ಕೊಟ್ಟರೆ ಈ ಥರ ಅನಾಹುತಗಳು ಆಯ್ತವ. ದಯವಿಟ್ಟು ಸರ್ಕಾರ ಗಮನಿಸ್ಬೇಕು ಅಂತ ಮನವಿ ಮಾಡ್ಕೊತೀನಿ.
ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂತ, ಗದ್ದೆಹಳ್ಳ ಗ್ರಾಮದವರು.
ಹಾಂ, ಹ್ಞೂ.
ಅವಿನಾಶ್ ಅನ್ನೋ ಹುಡುಗ ಬೆಳಗ್ಗೆ ಆರು ಗಂಟೆಗೆ ಜಮೀನು ಸೈಡ್ ಬಂದವನೇ. ಐದು ಆನೆಗಳು ದಾಳಿ ಮಾಡಿದ್ದಾವೆ. ಆ ದಾನೆ ಆನೆಗಳು ದಾಳಿ ಮಾಡೋದು ಕೂಡ ನಾವು ಅರಣ್ಯ ಇಲಾಖೆಗೆ ವರದಿ ಕೊಟ್ಟಿದ್ದೀವಿ, ಇನ್ನು ಪೊಲೀಸ್ನವ್ರಿಗೂ ವರದಿ ಕೊಟ್ಟಿದ್ದೀವಿ. ಇದು ಕೂಡ ಇನ್ನೂ ಯಾರೂ ಅರಣ್ಯ ಇಲಾಖೆಯಿಂದ ಅಲ್ಲಿಂದ ಯಾರೂ ಇನ್ನೂ ಬಂದಿಲ್ಲ.
ಬೆಳಗ್ಗೆ ಎಷ್ಟೊತ್ತಿಗಾಗಿದ್ದು ಘಟನೆ?
ಬೆಳಗ್ಗೆ ಆರೂವರೆಯಲ್ಲಿ ಆಗಿರೋದು, ಆರೂವರೆಯಲ್ಲಿ ಆಗಿರೋದು.
ಆರೂವರೆಯಲ್ಲಿ ಆಗಿದ್ದು.
ಇನ್ನು ಆ ಹುಡುಗನಿಗೆ ಏನೇ ತೊಂದರೆ ಆಗಿರೋದು, ಆ ತೊಂದರೆ ಆಗಿರೋದು ಒಂದು ಪರಿಹಾರನ ತುಂಬಿಕೊಡ್ಬೇಕು ಸರ್ಕಾರದಿಂದ. ಮತ್ತು ಮತ್ತು ಈ ಥರ ಮರುಘಟನೆಗಳು ಆಗಬಾರ್ದು, ಮತ್ತು ಈ ಥರ ಘಟನೆಗಳು ಆಗಬಾರ್ದು.
ಮತ್ತೆ ಈ ಥರ ಘಟನೆ ಮರುಕಳಿಸ್ಬಾರ್ದು.
ಆ ಕಡೆ ಈ ಕಡೆ ಫಾರೆಸ್ಟ್ನವ್ರದ್ದು ಇನ್ನೂ ಅವರು ಇದನ್ನು ಕ್ರಮನ ಕೈಗೆ ತಗೋತಾ ಇಲ್ಲ. ಈ ಕಡೆ ಪ್ರಾಣಿಗಳ ಕಾಟ ಜಾಸ್ತಿ ಆಗೈತೆ. ಯಾರೂ ಬಂದು ಇಲ್ಲಿ ಬಂದು ಇಲ್ಲಿ ಸರ್ವೇನೂ ಮಾಡ್ತಾಯಿಲ್ಲ, ಬಂದು ನೋಡೋಕ್ಕೆ ಈ ಥರ ಮಾಡ್ತಾಯಿದ್ದಾರೆ. ಆದಷ್ಟು ಬೇಗ ನಮಗೆ ನ್ಯಾಯನ ದೊರಕಿಸ್ಬೇಕಂತ ನಾವು ಕೇಳ್ಕೊತಾ ಇದ್ದೀವಿ.